ನಾವು ರಾಬರ್ಟ್ ಶೂಟಿಂಗಲ್ಲಿ ನಮ್ಮ ಮೈಕ್ ನಟರು ಅಣಗಿಸ್ತಾಯಿದ್ರು ಬಡ ಕರೆಕ್ಟ್ ಕರೆಕ್ಟಾಗಿದ್ದಾಳೆ ಈ ಬಣ್ಣ ಬಿಸ್ಕೆಟ್ ಇದ್ದಾಗಿದ್ದಾಳೆ ಅಥವಾ ಅದು ಇದು ಅಂತ ಎಲ್ಲ ಅಣಗಿಸ್ತಾ ಇದ್ವಿ ಬಟ್ ಸೀರಿಯಸ್ಸಾಗಿ ಇದಾಗ್ತದೆ ಅಂತ ನಮಗೆ ಅಂದ್ಕೊಂಡಿರಲಿಲ್ಲ ದೇವ್ರದಾಯಿಂದ ಆಯ್ತಲ್ಲ ಮ್ಯಾರೇಜಸ್ ಮೇಡ್ ಇನ್ ನೆವೆನ್ ಅಂತಲ್ಲ ಸೊ ಹಾಗಾಗಿ ಒಳ್ಳೆಯ ಈಡು ದೋಡಿ ಇಲ್ಲ ಮೇಡಮ್ ಎಗರೆ ಅವ್ರು ಯಾವತ್ತೂ ಅಷ್ಟೇ ಇಂಟ್ರೆಸ್ಟು ತೋರಿಸ್ತಾ ಇರಲಿಲ್ಲ ಸೊ ಇವರು ನಮ್ಮ ಹೀರೋ ಹೇಳೋರು ಏನಾದ್ರು ಪ್ರಾಬ್ಲಮ್ ಇದೆಯನ್ನ ನಿಮಗೆ ಹೇಳ್ಬಿಡು ಅಂತ ಏ ಇಲ್ಲ ಬಾಸ್ ಎಲ್ಲ ಒಂದು ಸ್ವಲ್ಪ ಸೆಟ್ಲ್ ಆಗೋಣ ಆಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿ ಹೇಳಿದ ಯಾರಿಗೋ ಒಬ್ರಿಗೆ ಒಳ್ಳೇದಾಯ್ತಲ್ಲ ನಮ್ಮ ಸಿನಿಮಾ ಮಾಡಿದ್ರಿಂದ ಅಟ್ಲೀಸ್ಟ್ ಇದನ್ನು ಒಳ್ಳೇದಾಯ್ತಲ್ಲ ಅಂತ ಹೌದು ಹಾಂ ಹಾಂ ನಾನು ಹೇಳ್ತಾ ಇರೋದು ಸಿನಿಮಾ ಮಾಡಿ ಒಂದಷ್ಟು ಜನಕ್ಕೆ ಊಟ ಕೊಡೋದು ಹೋಕ್ಕೆ ಇಬ್ಬರಿಗೆ ಮದುವೆ ಮಾಡಿಸೋದು ಮೋಸ್ಟ್ಲಿ ನಮ್ಮ ಸಿನಿಮಾ ನಮ್ಗೆ ಖುಷಿ ಆಗ್ತದೆ ಇದರಿಂದನಾದರೂ ಒಂದು ಒಳ್ಳೇದಾಯ್ತಲ್ಲ ಆಗಲಿ ಹಾಂ ಯಾರೋ ಮಾಡಲಿ ಸರ್ ಸಿನಿಮಾ ಯಾರು ಸೊತ್ತು ಅಲ್ಲ ಎಲ್ಲರೂ ಸತ್ತು ಸೊ ಹಂಗಾಗಿ ತರುಣ್ ಅವ್ರು ನಾನು ಅವತ್ತು ಹೇಳಿದ್ದೀನಿ ಸಿಂಧೂರ ಲಕ್ಷ್ಮಣ ಬೇಕಾ ಯಾವುದು ಬೇಕಾ ತಗೊಳ್ಳೋ ತರುಣ್ ನಾನು ನಿಮ್ಮ ಬಗ್ಗೆ ಅದೇ ಗ್ರ್ಯಾಟಿಟ್ಯೂಡ್ ಇಟ್ಟಿದ್ದೀನಿ ನೀನು ನಿಮ್ಮ ಬಗ್ಗೆ ಅದೇ ಗ್ರ್ಯಾಟಿಟ್ಯೂಡ್ ಅಂತ ಸೊ ಸದಾಕಾಲ ತರುಣ್ ಅವರು ಮತ್ತು ಸೋನಲ್ ಅವರು ಒಂದು ಮದುವೆ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಒಳ್ಳೇದಾಗಲಿ ನಮಗೆ